ಬೆಲ್ಲ ನಾನು ನೋಡಿದೆ ನಿಮ್ಮ ಹತ್ರ.
ಹೌದು.
ಕಪ್ಪು ಇದೆ ಬೆಲ್ಲ.
ಹೌದು.
ಆಕ್ಚುಲಿ ಹೊರಗಡೆ ನಮಗೆ ವೈಟ್ ಬೆಲ್ಲ ಜಾಸ್ತಿ ಜನ ಇಷ್ಟ ಬೀಳ್ತಾರೆ.
ಎಸ್, ಹೌದು.
ಸೊ ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ? ಯಾಕೆ ಬೆಲ್ಲ ನಾವು ಇದು ತಿನ್ಬೇಕಾಗತ್ತೆ?
ಆ ಈ ಬೆಲ್ಲದಲ್ಲಿ ಏನು ಅಂತಂದ್ರೆ ಒಂದು ಸಲ್ಫರ್ ಹಾಕಿರೋದಿಲ್ಲ, ಸಲ್ಫರ್ ಅಂಶ ಇರೋದಿಲ್ಲ.
ಹಾ ಹಾ ಸಲ್ಫರ್ ಯಾಕೆ ಹಾಕ್ತಾರೆ?
ಬಣ್ಣ ಬರ್ಲಿಕ್ಕೆ ಮುಖ್ಯವಾಗಿ.
ಆ, ಬೆಳ್ಳಗೆ ಬರೋದಕ್ಕೆ.
ಬಣ್ಣ ಬೆಳ್ಳ ಬ- ಬ- ಬೆಲ್ಲ ಬೆಳ್ಳಗೆ ಕಾಣ್ಲಿ ಅಂತ ಹೇಳಿ.
ಹಾ ಹಾ
ಇನ್ನೂ ಒಂದ್ ಕಡೆ ಏನ್ ಮಾಡ್ತಾರೆ ಅಂದ್ರೆ ಬೋನ್ ಚಾರ್ಕೋಲ್ ಅಂತ ಹೇಳ್ತಾರೆ.
ಹಾ
ಆ ಮೂಳೆಗಳನ್ನ ಸುಟ್ಟಿ ಅದನ್ನ ಚಾರ್ಕೋಲ್ ಅಂತ ಕಲ್ಲಿದ್ಲು ತರ ಮಾಡ್ತೀವಲ್ಲ, ಆ ಮೂಳೆಗಳನ್ನ ಸುಟ್ಟಿ ಅದನ್ನ ಇದ್ದಿಲು ತರ ಮಾಡಿ ಅದನ್ನ ಪುಡಿ ಮಾಡಿ ಹಾಕ್ತಾರೆ.
ಹಾ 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 ಓ
ಸೊ ಅದನ್ನ ಹಾಕಿದ್ರು ಬೋನ್ ಬೋನ್ ಯಾವಾಗ್ಲೂ ಬಿಳಿ ಕಲರ್ ಇರತ್ತೆ.
ಹಾ.
ಸೊ ಅದನ್ನ ಹಾಕೋದ್ರಿಂದನೂ ಕೂಡ ಬಿಳಿ ಆಗತ್ತೆ ಅಂಶ.
ಹಾ
ಸಕ್ಕರೆಯಲ್ಲಿ ಹೆಚ್ಚಾಗಿ ಬಳಸ್ತಾರೆ, ಇತ್ತೀಚೆಗೆ ಬೆಲ್ಲದಲ್ಲೂ ಕೂಡ ಬಳಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹಾ ಹಾ
ಸೊ ಹಾಗಾಗಿ ಇದಕ್ಕೆ ಆ ಅದ್ಯಾವ್ದನ್ನು ನಾವು ಕೂಡ ಬಳಸೋದಿಲ್ಲ.
ಹಾ ಹಾ ಹಾ
ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಏನು ಅಂತಂದ್ರೆ ಬೆಂಡೆ ಗಿಡದ ತೊಗಟೆ ಏನ್ ಹೇಳ್ತೀವಿ ನಾವು, ಆ ಆ ತೊಗಟೆಯ ನಾರನ್ನ ನಾವು ಹಾಕಿ ಆ, ತಯಾರು ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಸೊ ಹಾಗಾಗಿ ಇದಕ್ಕೆ ಯಾವುದೇ ರೀತಿಯಾದಂತ ಒಂದು ಬಿಳಿ ಬಣ್ಣ ಆಗ್ಲಿ ಅಥವಾ ಕೆಂಪು ಬಣ್ಣ ಆಗ್ಲಿ ಬರೋದಿಲ್ಲ, ಈ ರೀತಿ ಕಪ್ಪು ಬೆಲ್ಲ ಬರತ್ತೆ.
ಹ್ಮ್ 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 ಹ್ಮ್
ಮತ್ತೆ ರುಚಿನಲ್ಲಿ ನೀವು ಈಸಿಯಾಗಿ ವ್ಯತ್ಯಾಸ ಕಂಡುಹಿಡಿಬಹುದು. ಅದು ನಿಮ್ಗೆ ಸುಮಾರಷ್ಟು ಜನ ಸಕ್ಕರೆಯನ್ನೇ ಉಪಯೋಗಿಸಿ ಬೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಇದು ಪ್ಯೂರ್ ಆಗಿ ಆ, ಕಬ್ಬಿನ ಒಂದು ಹಾಲನ್ನ ತೆಗೆದು ಮಾಡಿರ್ತಕ್ಕಂತ ಬೆಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಸೊ ನೀವು ರುಚಿಯಲ್ಲಿ ತುಂಬಾ ವ್ಯತ್ಯಾಸ ಕಂಡುಹಿಡ್ಬೋದು. ನೀವು ಸ್ವಲ್ಪ ಟೇಸ್ಟ್ ಮಾಡಿದ್ರಾ?
ಇಲ್ಲ, ನಾನು ಟೇಸ್ಟ್ ಮಾಡ್ಲಿಲ್ಲ.
ಓಕೆ, ಇದನ್ನ ಟೇಸ್ಟ್ ಮಾಡಿ ಮತ್ತೆ ಅಂಗಡಿಯಲ್ಲಿ ಸಿಗೋ ಬಿಳಿ ಬೆಲ್ಲನ ಟೇಸ್ಟ್ ಮಾಡಿ, ಆಮೇಲೆ ನೀವು ನೆಕ್ಸ್ಟ್ ವಾರ ಇಲ್ಲೇ ಹುಡ್ಕೊಂಡ್ ಬರ್ತೀರಾ ಈ ಬೆಲ್ಲ ತಗೊಳೋದಕ್ಕೆ.
ಹಾ. ಓ, ಅವು- ಅಂದ್ರೆ ಟೇಸ್ಟ್ಗೆ ಏನು ಸ್ವೀಟ್ ಜಾಸ್ತಿ ಇರುತ್ತಾ ಅಥವಾ?
ಆ ನಿಮ್ಗೆ ಅದು ಗೊತ್ತಾಗತ್ತೆ, ನಾನ್ ಹೇಳೋದಕ್ಕಿಂತ ನೀವು ರುಚಿ ಮಾಡಿ ಅನುಭವಿಸಿದ್ರೇನೆ ನಿಮ್ಗೆ ಗೊತ್ತಾಗತ್ತೆ ಆಕ್ಚುಲಿ.
Okay okay.
S
so ಇದು ಎಲ್ಲಿ ನೀವು ತಯಾರು ಮಾಡ್ತೀರಾ, ಹೇಗೆ ಇದು?
ಸರ್, ಇದು ಮಂಡ್ಯದ ಹತ್ರ ಬಿಜಿಪುರ ಅಂತ ಇದೆ, ಅಲ್ಲಿ ತಯಾರು ಮಾಡ್ತಕ್ಕಂಥದ್ದು.
ಹಾ ಹಾ ಹ್ಮ್ ಹ್ಮ್
ಕಬ್ಬನ್ನು ಕೂಡ ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ ಹಾಕ್ದಲೇ ಬೆಳೆದಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಮತ್ತೆ ಆ ಗಾಣದಲ್ಲಿ ಆ ಇದನ್ನ ಮಾಡ್ತಕ್ಕಂಥದ್ದು.
ಈಗೇನು ಇಲ್ಲಿ ನಮ್ಮ ಹತ್ರ ಚಿಕ್ಕ ಚಿಕ್ಕದಿದೆ, ತಾಟಿ ಬೆಲ್ಲ ಇದೆ.
ಆ ಇದೆಲ್ಲ ಏನು ಅಂತಂದ್ರೆ ಆ, ಇದು ತಾಟಿ ಬೆಲ್ಲ ಅಂತ ಹೇಳಿ, ಇದು ನಮ್ಮ ತಿರ್ನ ತಿರುವಣ್ಣಾಮಲೆಯಲ್ಲಿ ನಮ್ಮ ಸ್ನೇಹಿತರೊಬ್ರು ಮಾಡ್ತಾರೆ ಆಕ್ಚುಲಿ.
ಹ್ಮ್. ಹಾ ಹಾ
ಆ ತಾಳೆ ಮರ, ತಾಳೆ ಗರಿ ಏನು ಹಿಂದೆ ಉಪಯೋಗಿಸ್ತಾ ಇದ್ರು ಬರೀಲಿಕ್ಕೆ, ತಾಟಿ ನಿಂಗು ಅಂತ ಹೇಳಿ ಹಣ್ಣು ಬರುತ್ತಲ್ಲ, ಸೊ ಅದರ ಒಂದು ಹೊಂಬಾಳೆಯಿಂದ ಸ್ಯಾಪ್ ಅಂತ ಎಕ್ಸ್ಟ್ರಾಕ್ಟ್ ಮಾಡಿ ಆ ಅದರ ರಸದಿಂದ ಈ ಬೆಲ್ಲವನ್ನ ಮಾಡತಕ್ಕಂಥದ್ದು.
ಹೌದು ಹೌದು. ಹ್ಮ್. ಹಾ. ಹಾ. ಓಕೆ, ಇದು
ಇದು ಇದಕ್ಕೆ ಶುಂಠಿ ಹಾಕಿದೆ, ಇದೆರಡು ಪ್ಲೇನ್ ಇದೆ.
ಹ್ಮ್. ಓ ಓಕೆ, ಸೂಪರ್. ಸೊ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು?
ಆ ನಮ್ದು ಕನಕಪುರ ಆರ್ಗ್ಯಾನಿಕ್ ಪ್ರೊಡ್ಯೂಸರ್ ಕಂಪನಿ ಅಂತ ಕನಕಪುರದಲ್ಲಿ ನಮ್ದು ಆಫೀಸ್ ಇದೆ. ನಮ್ದು ಒಂದು ರೈತ ಉತ್ಪಾದಕರ ಕಂಪನಿ.
ಹ್ಮ್ ಹ್ಮ್
ಆ ನಾನ್ನೂರ ಎಂಬತ್ತೆಂಟು ಜನ ಸಾವಯವ ರೈತರು ಕನಕಪುರ ಮತ್ತೆ ಆ ಮಂಡ್ಯ ತಾಲೂಕಿನಲ್ಲಿ ಸೇರಿ ನಾವು ಮಾಡಿರ್ತಕ್ಕಂಥದ್ದು.
ಹ್ಮ್ ಓಕೆ.
ಹೌದು.
ಸೊ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಸಮಥಿಂಗ್ ಇದೆ?
Seven nine seven five four three eight nine double zero.
ಹಾಂ. Okay, thank you.
ನಮಸ್ತೆ. ಇದು ಉತ್ತರ ನಾವು ವೆಸ್ಟರ್ನ್ ಘಾಟಿಂದ ನಾವು ಕಲೆಕ್ಟ್ ಮಾಡ್ತಾ ಇರೋದು ಈ ಹನಿನ. ಇದಕ್ಕೆ ಯಾವುದೇ ಕೆಮಿಕಲ್ ಮಿಕ್ಸ್ ಇರಲ್ಲ, ಮತ್ತೆ ಎಕ್ಸ್ಪೈರಿ ಡೇಟ್ ಇಲ್ಲ. ನೀವು ಎಷ್ಟು ದಿವಸ ಇಟ್ಟರು ಏನೇನೂ ಆಗಲ್ಲ. ಇವನ್ ಆಯುರ್ವೇದಿಕ್ ಔಷಧಿ ತಗೋತಾ ಇದ್ರೆ ತಗೊಂಡ್ರೆ ಮತ್ತೂ ಒಳ್ಳೇದು, ಮಕ್ಕಳಿಗಾಗ್ಲಿ ದೊಡ್ಡವರಿಗಾಗ್ಲಿ ಎಲ್ಲದಕ್ಕೂ ಬರುತ್ತೆ ಇದು. ಮತ್ತೆ ಸೇಮ್ ಮೇಲ್ಗಡೆ ಏನ್ ಟೇಸ್ಟ್ ಇದೆಯೋ ಅದೇ ತರ ಟೇಸ್ಟ್ ಕೆಳಗಡೆ ಇರುತ್ತೆ. ಮತ್ತೆ ಇಲ್ಲಿ ಗಟ್ಟಿ ಆಗಲ್ಲ. ಕೆಲವು ಬ್ರ್ಯಾಂಡೆಡ್ಗಳ ಕೆಳಗಡೆ ಬರ್ತಾ ಬರ್ತಾ ಗಟ್ಟಿ ಆಗ್ಬಿಡ್ತವೆ, ನಮ್ದು ಹಾಗಾಗೋದಿಲ್ಲ. Okay, thank you. ನಮ್ಮದು ನಮ್ಮ contact number nine one zero eight six eight seven two double one, Nitin ಅಂತ.
ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ. ಓಕೆ.
ನಾವು ಜೇನು ಪೆಟ್ಟಿಗೆನೂ ಸಾಕ್ತೇವೆ, ಜೇನು ಪೆಟ್ಟಿಗೆನೂ ಕೊಡ್ತೇವೆ ನಿಮಗೆ.
ಹಾಂ ಹಾಂ.
ಅರ್ಬನ್ ನಿಮಗೆ ಅರ್ಬನ್ ಬೀ ಕೀಪಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ ಪ್ರಾಕ್ಟಿಕಲ್ ಟ್ರೈನಿಂಗ್ ಕೊಟ್ಬಿಟ್ಟು ಬಾಕ್ಸು ಕೊಡ್ತೇವೆ.
ಎಲ್ಲಿದೆ? ಇಲ್ಲಿ ಬೆಂಗಳೂರಲ್ಲಿ ಎಲ್ಲಿದೆ ನಿಮ್ಮದು?
ನಾವು ಈ ಬೆಂಗಳೂರಲ್ಲಿ ಇಲ್ಲಿ ಬೊಮ್ಮಸಂದ್ರ ಇದೆ, ನಾವು ಕರಾಸರ್ ಇಟ್ಕೊಂಡಿದ್ದೇವೆ ಅವ್ರ ಟ್ರೈನಿಂಗೋಸ್ಕರ. ನಮ್ಮದು ಫಾರ್ಮು ಜಿಗಣಿ ಇದರ ಹತ್ರ ಇದೆಲ್ಲ ಕನಕಪುರ ಹತ್ರ ತರಳು ಅಲ್ಲೆಲ್ಲ ಇಟ್ಕೊಂಡಿದ್ದೇವೆ.
ಏನು ಸೇಲ್ ಮಾಡ್ತಾ ಇದ್ದೀರಾ?
ಸರ್, ನಾವು ರೈತರು ಮನೇಲಿ ಮಾಡಿರೋದು ಎಮ್ಮೆ ಬೆಣ್ಣೆ ಮತ್ತು ಹಸು ಬೆಣ್ಣೆ ಮಾರ್ತಾ ಇದೀವಿ ಸರ್.
ಹಾಂ,
ಇಲ್ಲಿ ಇದು ಈ ಕಡೆ ಇರೋದೆಲ್ಲ ಎಮ್ಮೆ ಬೆಣ್ಣೆ, ಇದು ವೈಟ್ ಇರೋದು.
ಹೌದಾ? ಹಾಂ ಹಾಂ,
ಇಲ್ಲಿರೋದೆಲ್ಲ ದೇಸಿ ಹಸುದು, ಗಿರ್ ಹಸುದು ಬೆಣ್ಣೆ ಇದು.
ಹೌದಾ? ಏ ಏನು ರೇಟ್ ಇದೆ ಸರ್ ಇದು?
ಸರ್, ಇದು ಕೆ ಜಿ ಸಾವಿರದ ನಾನ್ನೂರು ರೂಪಾಯಿ, ಕಾಲು ಕೆ ಜಿ ಮುನ್ನೂರೈವತ್ತು ರೂಪಾಯಿ.
ಹಾಂ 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 ಹಾಂ.
ಇದು ಎಮ್ಮೆ ಬೆಣ್ಣೆ ಈ ಕಡೆ ಇರೋದು, ಕಾಲು ಕೆ ಜಿ ಇನ್ನೂರೈವತ್ತು ರೂಪಾಯಿ, ಕೆ ಜಿ ಸಾವಿರ ರೂಪಾಯಿ.
ಹ್ಞೂ ಹ್ಞೂ. ಓಕೆ. ಏನು ಬೆನಿಫಿಟ್ಸ್ ಇದು?
ಸರ್, ಈಗ ಮಾರ್ಕೆಟಲ್ಲಿರೋದೆಲ್ಲ ಅದು ಪ್ಯಾಶ್ಚರೈಸ್ಡ್ ಬಟರ್ ಅಂತ ಅಂತಾರೆ, ಅವರು ಹಾಲಿನ ಕೆನೆಲ್ ಮಾಡ್ತಾರೆ.
ಹಾಂ ಹಾಂ
ನಾವಿಲ್ಲಿ ಏನು ಮಾರ್ತಾ ಇದೀವಿ ಇದೆಲ್ಲ ರೈತರು ಅವ್ರ ಮನೆಯಲ್ಲಿ ಎಪ್ಪಾಕಿ ಮೊಸರು ಮಾಡಿ ಕಡ್ದು ಮಜ್ಜಿಗೆ ಬರೋಕ್ಕಿಂತ ಮೊದಲು ಏನು ಬೆಣ್ಣೆ ಬರುತ್ತಲ್ಲ ಆ ಬೆಣ್ಣೆ ಮಾರ್ತಿದ್ದೀವಿ.
ಹಾಂ ಹಾಂ
ಇದು ನ್ಯಾಚುರಲ್ ಬೆಣ್ಣೆ.
ಹಾಂ
ಇದರಲ್ಲಿ ಅವ್ರ ಮನೇಲಿ ತುಪ್ಪ ಕಾಯಿಸ್ಕೋಬೋದು ಅಥವಾ ಚಪಾತಿ, ರೊಟ್ಟಿ, ದೋಸೆ, ಅನ್ನ ಸಾಂಬಾರ್ಗೆ ಹಂಗೆ ಹಾಕೊಂಡು ತಿನ್ಬೋದು.
ಹಾಂ. ಹ್ಞೂ. ಓಕೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಸರ್, ನನ್ನ contact number nine double eight double six seven zero six four six.
ಹಾಂ ಹಾಂ ಹಾಂ
ಮನೆ ಬೆಣ್ಣೆ ಅಂತ ನಮ್ಮದು ಆರ್ ಟಿ ನಗರ ಸಿ ಬಿ ರೋಡಲ್ಲಿ ಅಂಗಡಿ ಇದೆ, ಅಲ್ಲೂ ಬಂದು ತೊಗೋಬೋದು.
ಹಾಂ. ಹ್ಞೂ.
ಅಥವಾ ಗೂಗಲ್ ಮನೆ ಬೆಣ್ಣೆ ಅಂತ ಹುಡುಕಿದ್ರೆ ನಮ್ಮದು ವೆಬ್ಸೈಟ್ ಸಿಗುತ್ತೆ, ಅಲ್ಲೂ ಆರ್ಡರ್ ಮಾಡಿದ್ರೆ ಮನೆಗೆ ಡೆಲಿವರಿ ಮಾಡ್ತೀವಿ.
ನಮಸ್ತೆ ಸರ್, ಹೇಳಿ ಏನಿದು?
ನಮಸ್ತೆ ಸರ್. ಇದು ಜಾಮ್ ಸರ್, ಮ್ಯಾಂಗೋ ಜಾಮು.
ಹಾಂ ಹಾಂ, ಮತ್ತೆ?
ಒಂದರಲ್ಲಿ ಸು ಸ್ಟಿಕ್ಕರ್ ಹಾಕಿದ್ರಲ್ಲಿ ಶುಗರ್ ಹಾಕಿದ್ದೀವಿ, ಕೆಂಪಗೆ ಇರೋದು ಬೆಲ್ಲ ಹಾಕಿರೋದ್ವಿ.
ಹ್ಞೂ. ಹಾಂ ಹಾಂ
ಇದು ನುಗ್ಗೆ ಸೊಪ್ಪು ಅಲ್ಲಿ ಮಾಡಿದ್ದು ಉಪ್ಪಿನ ಥರ.
ಹಾಂ
ಇದು ಗುಂಗುರ ಚಟ್ನಿ ಥರ ಮಾಡಿದ್ದೀವಿ.
ಹಾಂ ಹಾಂ.
ಇದು ಮ್ಯಾ ಕಟ್ ಮ್ಯಾಂಗೋ ಪಿಕ್ಕಲ್, ಬೇರೆ ಮ್ಯಾಂಗೋ ಪಿಕ್ಕಲ್ ಹಾಕ್ತೀವಿ, ಅದು ಎತ್ಕೊಂಡ್ ಬಂದಿಲ್ಲ, ಖಾಲಿ ಆಗಿದೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಮತ್ತು ಪೆರಣ ಪುಡಿ ಮಾಡಿದ್ದೀವಿ, ಅದು ಖಾಲಿ ಆಗಿದೆ.
ಹಾಂ. ಓಕೆ, ಏನು ರೇಟ್ ಇರುತ್ತೆ ಇದೆಲ್ಲ?
ಇದು ನೂರು ಗ್ರಾಮ್ ಟೂ ಹಂಡ್ರೆಡ್ ರುಪೀಸ್ ಮ್ಯಾಂಗೋ ಕ್ಯಾಂಡಿ ಇದು.
ಹ್ಞೂ ಹ್ಞೂ ಹ್ಞೂ. ಕ್ಯಾಂಡಿ ಮಕ್ಕಳಿಗೆ ಮಾಮೂಲಿ ಚಾಕ್ಲೇಟ್ ಕೊಡೋ ಬದಲು ಇದು ಕೊಟ್ಟರೆ ಒಳ್ಳೆಯದು.
ಕ್ಯಾಂಡಿ ಹೌದು, ಇದು ಶುಗರ್ ಹಾಕಿರ್ಲಿಲ್ಲ, ಅಲ್ಲೇ ಬಿಸಿಲು ಬರ್ತಾ ಇದೆ.
ಹಾಂ ಹಾಂ ಹಾಂ. ಓಕೆ, ಮತ್ತೇನು ಸೇಲ್ ಮಾಡ್ತೀರಾ?
ಮತ್ತೆ ಸೇಂದ್ರ, ಬಾದಾಮಿ, ಬೈಗನ್ಪಲ್ಲಿ, ತೋತಾಪುರಿ, ಬಾಳೆಹಣ್ಣು, ತೆಂಗಿನಕಾಯಿ.
ಹಾಂ. ಓ, ಓಕೆ. ಓ, ಓಕೆ, ಸೂಪರ್.